ಇದು ಯಾವ ಮರ ಸರ್?
ಅದಕ್ಕೆ ಹೊಂಗೆ ಗಿಡ ಅಂತ ಕರಿತೀವಿ, ಹೊಂಗೆ ಅಂತ ಕರಿತೀವಿ. ಮತ್ತೆ ನಮ್ಮ ಹಾಡು ಭಾಷೆಯಲ್ಲಿ ಹಳ್ಳಿಗಳಲ್ಲಿ ಅದಕ್ಕೆ ಬತ್ತಿ ಮರ ಅಂತ ಕೂಡ ಕರೀತಾರೆ. ಯಾವ ಮರ ಅಂತ ಕರೀತಾರೆ? ಬತ್ತಿ ಮರ. ಆಮೇಲೆ ಹೊಂಗೆ ಮರ ಅಂತ ಕರೀತಾರೆ. ಈ ಒಂದು ಹಾಡು ಬರ್ತದೆ, ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ, ದಾರ ಬೇಂದ್ರೆಯವರ ಒಂದು ಹಾಡು ಭಾವಗೀತೆ ಇದೆ. ಅದರಲ್ಲಿ ಹೊಂಗೆ ಮರದ ಕೂಡ ಬಗ್ಗೆ ಬರೆದಿದ್ದಾರೆ ಅವರು. ನೋಡಿ, ಇಂಥ ಕಡು ಬೇಸಿಗೆಯಲ್ಲೂ ಕೂಡ ಏನ್ ಮಾಡ್ತದೆ, ಎಲ್ಲ ತನ್ನ ಎಲೆಗಳನ್ನೆಲ್ಲ ಉದುರಿಸಿ ಹೊಸ ಚಿಗುರನ್ನು ಪಡ್ಕೊಳ್ತದೆ. ಅದಕ್ಕೆ ಚೈತ್ರ, ವೈಶಾಖ, ವಸಂತ ಋತು ಅಂತ ಕರಿತೀವಿ. ಈ ವಸಂತ ಋತುದ ಆಗಮನದಲ್ಲಿ ಏನ್ ಮಾಡ್ತದೆ, ತನ್ನ ಎಲೆಗಳನ್ನೆಲ್ಲ ಉದುರಿಸಿ ಹೊಸ ಚಿಗುರನ್ನು ಪಡ್ಕೊಳ್ತದೆ. ಇದು ಪ್ರಕೃತಿಯ ಒಂದು ವಿಶಿಷ್ಟ ಮತ್ತು ವೈಶಿಷ್ಟ್ಯತೆಯೂ ಕೂಡ ಹೌದು. ನಾವು ಈಗ ದಿನಗಳಲ್ಲಿ ಬೇಸಿಗೆ ದಿನದಲ್ಲಿ ಕುಡಿಯಕ್ಕೆ ನೀರಿಗೆ ಹಾಹಾಕಾರ ಇರ್ತದೆ, ಆದ್ರೂ ಕೂಡ ಭೂಮಿ ಒಣಗಿರ್ತದೆ, ಆದ್ರೂ ಕೂಡ ಏನ್ ಮಾಡ್ತದೆ, ತನ್ನ ಹೊಸ ಚಿಗುರನ್ನು ಪಡ್ಕೊಳ್ತದೆ. ಇದು ಪ್ರಕೃತಿಯ ಒಂದು ವೈಶಿಷ್ಟ್ಯ. ಅದು ಅದರ ಬೀಜಗಳಿರ್ತವೆ, ಹೊಂಗೆ ಬೀಜ ಅಂತ ಬರ್ತದೆ, ಅದು ಕೂಡ ಔಷಧಿ ಗುಣ ಇದೆ ಅದರಲ್ಲಿ. ಯಾವ ಮರದಲ್ಲಿ? ಹೊಂಗೆ ಮರದಲ್ಲಿ, ಬತ್ತಿ ಮರದಲ್ಲಿ ಬಿದ್ದ ಬಿದ್ದಿರ್ತದೆ ಬೀಜ. ಅದನ್ನ ತೇದು ಮೈ ಒಳಗೆ ಗಾಯಗಳಾಗಿರ್ತಾವಲ್ಲ, ಹಾ ಅದನ್ನ ತೇದು ಹಚ್ಚಿದ್ರೆ ಏನಾಗ್ತದೆ ಅದ್ ನೋಡಿರಿ, ಅದನ್ನ ತೇದು ಹಚ್ಚಿದ್ರೆ ಗಾಯ ಮಾಯ್ತದೆ, ಒಂದು ಕಾರಣ ಇರ್ತದೆ. ಮತ್ತೆ ಅದರ ತೊಗಟೆ ಇದೆಯಲ್ಲ, ಹೊಂಗೆ ಮರದ ತೊಗಟೆ ಇದೆಯಲ್ಲ, ಅದನ್ನ ತೇದು ಸ್ವಲ್ಪ ಹೊಟ್ಟೆ ಇದು ಇದಾಗಿರ್ತದಲ್ಲ, ಅದಕ್ಕೆ ಕೆಲವರು ಇದ್ಲೀಶ್ ಅಂತ ಕರೀತಾರೆ. ಅದರ ತೊಗಟೆಯನ್ನು ತೇದು ಇನ್ನೊಂದು ತೊಗಟೆ ಅದನ್ನ ತೇದು ಆ, ಸೇವಿಸಿದ್ರೆ ಹೊಟ್ಟೆ ಶೂಲಿ ಕಡಿಮೆ ಆಗ್ತದೆ. ಆದ್ರಿಂದ ನಮ್ಮ ಹಿರಿಯರು ಬೇಸಿಗೆಯಲ್ಲಿ ಮನೆಗಳಲ್ಲಿ ಹಂದ್ರ ಹಾಕ್ಬೇಕಾದ್ರೆ ಹೊಂಗೆ ತಪ್ಪಲನ್ನ ಬಳಸ್ತಿದ್ರು ದೇವಸ್ಥಾನಗಳ ಮುಂದೆ, ಆಮೇಲೆ ಮದುವೆ ಮುಂಜೆ ಸಮಾರಂಭಗಳಲ್ಲಿ ಹೊಂಗೆ. ಹಾ ಇದು ಇದು ಹೊಂಗೆ ಬೀಜ ನೋಡ್ರಿ, ಇದು ಇದು ಹೊಂಗೆ ಬೀಜ ಇದು. ಅಥವಾ ಮುಖದ ಮೇಲೆ ಏನಾದರೂ ಮೊಡಮೆಗಳು ಗುಳ್ಳೆಗಳು ಇದ್ರೆ ಈ ಬೆವರ್ಸಾಲೆ ಅಂತ ಬರುತ್ತೆ ಬೇಸಿಗೆಯಲ್ಲಿ, ಇದನ್ನು ಸಾಣೆಕಲ್ ಮೇಲೆ ತೇದು ಅದನ್ನು ಹಚ್ಚಿದ್ರೆ ಗುಣಮುಖವಾಗ್ತದೆ. ಇದು ಹೊಂಗೆ ಬೀಜ. ಇದು ಸಸ್ಯಗಳು ಪ್ರಕೃತಿಯ ಜೊತೆಗೆ ಹೊಂದಾಣಿಕೆಯಿಂದ ಬದುಕ್ತವೆ ನೋಡಿ. ಅಲ್ಲಿ ಗೂಡು ಕಟ್ಟೈತಲ್ಲ, ಕೆಂಪು ಕೆಂಪು ಇರುವೆ ನೋಡ್ರಿ, ಕಾಣ್ತದ ನಿಮಗೆ?
Yes sir.
ಅದು ಏನ್ ಮಾಡಿದ ನೋಡ್ರಿ ಪ್ರಕೃತಿಯ ನೋಡಿ ಇಲ್ಲಿ ಕೀಟಗಳು ನೋಡ್ರಿ, ಎಷ್ಟು ವೈಚಿತ್ರ್ಯ ಇದೆ ಕೀಟಗಳಲ್ಲಿ ಅಂದ್ರೆ. ನಮ್ಮ ಮನೆಗೊಳಗೆ ಇರುವೆ ನೋಡಿರಲ್ಲ, ಕೆಂಪಿರುವೆ ಹೌದಾ, ಸಣ್ಣ ಇರ್ತವೆ ಕಡಿ ಜೀರಿಗೆ ಒಳಗೆ, ಆಮೇಲೆ ಉತ್ತ ಕಟ್ತದಲ್ಲ, ಆ ಅವು ಇರುವೆಗಳನ್ನು ನೋಡಿರ್ತಾರಲ್ಲ, ಅವು ನೋಡ್ರಿ ಕೆಂಜಿರುವೆ ಅಂತ ಕರಿತೀವಿ ನಾವು, ಕೆಂಪು ಇರುವೆ ಅದು. ನೀವು ನೋಡಿದ್ರೆ ಸಾಮಾನ್ಯವಾಗಿ ಕರಿ ಇರುವೆ ನೋಡಿರಿ, ಕೆಂಪು ಇರುವೆ ನೋಡಿಲ್ಲ ಇಂಥವು. ಅಲ್ಲಿ ನೋಡ್ರಿ ಮರದಲ್ಲಿ ಕಟ್ಟಿದೆ ಅದು ಗೂಡು, ಎಲೆಗಳನ್ನೆಲ್ಲ ಒಂದು ಗೂಡಿಸಿ ಒಳಗಡೆ ಗೂಡು ಕಟ್ಟಿದೆ, ಅದರಲ್ಲಿ ಮೊಟ್ಟೆ ಇಡ್ತದೆ, ಮರಿಗಳನ್ನ ಮಾಡ್ತದೆ. ಅಲ್ಲಿ ಅದು ತೇವಾಂಶ ಇರಬೇಕು, ಹೆಚ್ಚು ಉಷ್ಣಾಂಶ ಇದ್ರೆ ಅದು ಕೂಡ ಬದುಕೋದಿಲ್ಲ. ಅದಕ್ಕೆ ಎಲ್ಲ ಎಲೆಗಳನ್ನು ಕೂಡಿಸಿ ಗೂಡು ಕಟ್ಟಿಕೊಂಡು ಅದರ ಒಳಗಡೆ ಮೊಟ್ಟೆ ಇಟ್ಟು ಮರಿ ಮಾಡ್ತದೆ.
ಈಗ ಸೋಲಿಗರು ಅಂತ ಬರ್ತಾರೆ, ಕಾಡಿನಲ್ಲಿ ವಾಸ ಮಾಡ್ತಾರಲ್ಲ ಸೋಲಿಗರು, ಅವರು ಈ ಗೂಡಿನಲ್ಲಿರ್ತಕ್ಕಂಥ ಇರುವೆಗಳನ್ನ ಏನ್ ಮಾಡ್ತಾರೆ, ತಗೊಂಡು ಅವನ್ನೆಲ್ಲ ಒಂದು ಮರದಲ್ಲಿ ಹಾಕೊಂಡು ಅದರ ಚಟ್ನಿ ಮಾಡ್ತಾರಂತ ಅವರು. ನೆಗಡೆ ಪಗಡೆ ಅಥವಾ ಕೆಮ್ಮು ಏನಾದ್ರೂ ಆದ್ರೆ ಅದರ ಚಟ್ನಿ ಉಣ್ಣಪ್ಪ ಅಂದ್ರೆ ನೆಗಡಿ ಹೋಗ್ತತೆ ಅಂತ, ಕೆಮ್ಮು ಹೋಗತ್ತಂತೆ. ಸೋಲಿಗರು ಕಾಡಿನಲ್ಲಿರ್ತಕ್ಕಂಥವ್ರಿಗೆ ಗೊತ್ತಿದೆ ಅದು ಕೆಂಪು ಇರುವೆ ಅಂತ ಹೇಳಿ.
ಗಾಣಗಿನ ಗಿಡ ಅಂತಾರಲ್ಲ, ಅಂದ್ರಕ್ ಹಾಕ್ತಾರೆ. ಆ ಇದು ಕೂಡ ಏನು ಒಂದು ಕಾಯಿಲೆಗಳಿಗೆ ಬರ್ತದೆ. ಇದ್ರ ಬೀಜನ ಕೊಡಗೆಮ್ಮ ಅಂತ ಬರ್ತಿತ್ತು ಗೊತ್ತಾ ನಿಮ್ಗೆ ಹಿಂದಕ್ಕ? ಹಾ, ಇದ್ರ ಬೀಜ ಇರ್ತದಲ್ಲ, ಇದಲ್ಲ.
ಹೌದೌದು, ಹೊಂಗೆ ಬೀಜನೇ ಅದು.
ಅಲ್ಲ, ಇದು ಒಳ- ಮ್ಯಾಲೆ ಒಂದೊಂದು ಕವರ್ ಇರ್ತದಲ್ಲ, ಹುಲಿ ಉಗುರು ಇದ್ದಂಗೆ ಇರ್ತದೆ.
ಹಾ, ಆಯ್ತು ಆಯ್ತು. ಹ್ಮ್.
ಅದನ್ನ ಸರ ಮಾಡಿ ಕಟ್ತಿದ್ರು ಕುತ್ತಿಗೆಗೆ. ಆ, ಕೆಮ್ಮಿಗೆ ಇದು ಒಳ್ಳೆ ಔಷಧ. ಇದರ ಸ್ಮ- ವಾಸನೆಯಿಂದಾನೇ ಕೆಮ್ಮು ಕಂಟ್ರೋಲ್ ಬರ್ತದೆ. ಹಂಗಾಗಿ ಇದನ್ನ ಅಂದ್ರಕ್ ಹಾಕ್ತಾರೆ, ಮದುವೆಯಲ್ಲಿ ಅಂದ್ರಕ್ ಹಾಕ್ತಾರೆ ಇದನ್ನ. ಅಂದ್ರ ತೊಪ್ಲ ಅಂತಾನೆ ಕರೀತಾರೆ ಇದನ್ನ, ಹೌದಾ? ಇದನ್ನೆಲ್ಲ ನಿಮ್ಮ ಅಜ್ಜ ಅಜ್ಜಿ ಇರ್ತಾರಲ್ಲ ಮನೆ ಒಳಗೆ, ಅವ್ರನ್ನ ಹೋಗಿ ಈ ಗಿಡದ ಉಪಯೋಗ ಏನು, ಈ ಗಿಡದ ಉಪಯೋಗ ಏನು, ಇದ್ರ ಇತಿಹಾಸ ಏನು, ಇದಕ್ಕೆ ದೈವಿ ಒಂದ ಇದೈತಲ್ಲ ಅದು ಧಾರ್ಮಿಕ ಇಂಪ ಪ್ರಾಮುಖ್ಯತೆ ಏನು, ಇದ್ರದ ಯಾಕೆ ಇದನ್ನ ಹೊಂಗೆ ಗಿಡದ ಅಂದ್ರ ಹಾಕ್ತಾರೆ, ಬೇವಿನ ಗಿಡ ಯಾಕೆ ಧಾರ್ಮಿಕವಾಗಿ ಅದನ್ನ ಕಟ್ಟೆ ಕಟ್ಟಿ ಪೂಜೆ ಮಾಡ್ತಾರೆ, ಅದಕ್ಕೆ ಕ- ಕತೆಗಳಿದಾವೆ, ಹೌದಾ? ಅವನ್ನೆಲ್ಲ ನೀವು ಬರ್ಕೋಬೇಕು. ಬರ್ಕೊಂಡ್ ಬಂದು ಶಾಲೆ ಒಳಗೆ ಅದನ್ನ ಇದನ್ನ ಮಾಡ್ಬೇಕು.
ಹ್ಮ್ ಆಯ್ತು.
ಸರ್, ತುಳಸಿ ತುಳಸಿ ಗಣೇಶನೇನೋ ಮದ್ವೆ ಆಗಕ್ ಹೋಗ್ತಾ ಅಂತ ಸರ್.
ಹ್ಮ್.
ಗಣೇಶ ನನ್ ಮದ್ವೆ ಆಗಲ್ಲ ಅಂತೇಳಿ ಅಕ್ಕಿನ ಹೊರಗಿಟ್ಟಂತೆ ಸರ್.
ಹ್ಮ್.
ಅದಕ್ಕೆ ತುಳಸಿ ಹೊರಗೆ ಇರ್ತಂತೆ, ಗಣೇಶ ಹೊರಗಿಟ್ಟಂತೆ.
ಹಾ,
ಹೌದೇನ್ ಸರ್?
ಹೌದಾ? ಆ ಆ ಪದ್ಧತಿ ಒಂದು ಸಂಸ್ಕೃತಿಯ ಪ್ರಕಾರ ಒಂದು ಬಾಯಿಂದ ಬಾಯಿಗೆ ಕಥೆಗಳ ರೂಪದಲ್ಲಿ ಬಂದಿರ್ತದೆ. ಒಂದು ವೈಜ್ಞಾನಿಕ ಕಾರಣ ಏನು ಅಂತ ಹೇಳಿದ್ರೆ, ತುಳಸಿಯಲ್ಲಿ ಅನೇಕ ಬಗೆಗಳಿದಾವೆ. ಇದು ನೋಡ್ರಿ, ಇದು ಯಾವ ಹೆಂಗಿದೆ ಇದು ತುಳಸಿ ಎಲೆಗಳು ಕಪ್ಪಿದಾವೆ, ಹೌದಾ? ಕರಿ ತುಳಸಿ ಇದು, ಹೌದಾ? ಇದನ್ನ ಏನಂತ ಕರಿತೀವಿ? ಕೃಷ್ಣ ತುಳಸಿ ಅಂತ ಕರಿತೀವಿ. ಕೃಷ್ಣರ ಬಣ್ಣ ಯಾವುದು? ಕಪ್ಪು. ಆದ್ರಿಂದ ಇದನ್ನ ಕೃಷ್ಣ ತುಳಸಿ ಅಂತ ಕರಿತೀವಿ. ಆಮೇಲೆ ಇನ್ನೊಂದು ಇದು ಹಳದಿ ಹಚ್ಚ ಹಸಿರಾಗಿರ್ತದೆ, ಅದು ಶ್ರೀ ತುಳಸಿ ಅಂತ ಕರಿತೀವಿ. ಅನೇಕ ತರಹದ್ದು ಇದಾವೆ. ಇದು ಅನೇಕ ಬೀಜಗಳನ್ನು ಉತ್ಪತ್ತಿ ಮಾಡ್ತದೆ. ಈ ತುಳಸಿ ಬೀಜಗಳನ್ನ ಬೇಸಿಗೆಯಲ್ಲಿ ಆ ಸರ್ಬತ್ನಲ್ಲಿ ಹಾಕೊಂಡು ಕುಡಿತಾರೆ. ಆಮೇಲೆ ಇದರ ಎಲೆಗಳನ್ನ ತಿನ್ನೋದ್ರಿಂದ ಇದು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗ್ತದೆ ಅಂತ ಮಕ್ಕಳಿಗೆ. ಇನ್ನೂ ಒಂದು ಕಾರಣ ಏನು ಅಂತಂದ್ರೆ, ಎಲ್ಲಾ ಸಸ್ಯಗಳಿಗಿಂತನೂ ವಿಶೇಷವಾದ ಗುಣ ಇರೋದಂದ್ರೆ ತುಳಸಿಗಂತೆ. ಎಲ್ಲರ ಮನೆ ಮುಂದೆ ತುಳಸಿ ಕಟ್ಟೆ ಕಟ್ಟಿರ್ತಾರೆ ನೋಡಿರಾ ನೀವು? ಮನೆ ಅಂಗಳದಲ್ಲಿ ಮಾಡಿರ್ತಾರೆ. ಯಾಕ ಅಂತ ಹೇಳಿದ್ರೆ ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲಾ ಸಸ್ಯಗಳು ಹಗಲಿನಲ್ಲಿ ಏನ್ ಮಾಡ್ತವೆ? ಆಹಾರ ತಯಾರು ಮಾಡ್ತವೆ. ಏನ್ ತೆಗೆದುಕೊಳ್ತವೆ? ಕಾರ್ಬನ್ ಡೈಆಕ್ಸೈಡ್ ತಗೊಳ್ತವೆ. ಕಾರ್ಬನ್ ಡೈಆಕ್ಸೈಡ್ ತೆಗೆದುಕೊಳ್ತವೆ. ಹಿಂಗ್ ಆಮೇಲೆ ಏನ್ ಮಾಡ್ತವೆ? ಆಮ್ಲಜನಕವನ್ನು ಬಿಡುಗಡೆ ಮಾಡ್ತವೆ. ಯಾವಾಗ? ಹಗಲು ಹೊತ್ತಿನಲ್ಲಿ. ಆದ್ರೆ ಈ ತುಳಸಿ ಇದೆಯಲ್ಲ, ಗ ದಿನದ ಇಪ್ಪತ್ನಾಲ್ಕು ತಾಸುಗಳಲ್ಲಿ ಆಕ್ಸಿಜನ್ ಅನ್ನು ಹೊರಗೆ ಬಿಡ್ತದೆ. ಆದ್ರಿಂದ ಮನೆ ಮುಂದೆ ಇಟ್ಟಿರ್ತಾರೆ, ಅದನ್ನ ಕಟ್ಟೆ ಕಟ್ಟಿ ಎತ್ತರದಲ್ಲಿ ಇರ್ತದೆ. ಇದು ರಾತ್ರಿ ಹೊತ್ತಿನಲ್ಲಿ ಕೂಡ ಏನ್ ಮಾಡ್ತದೆ, ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡ್ತದೆ. ಎಲ್ಲಾ ಸಸ್ಯಗಳು ರಾತ್ರಿ ಹೊತ್ತಿನಲ್ಲಿ ಏನ್ ಮಾಡ್ತವೆ, ಆಕ್ಸಿಜನ್ ಅನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತವೆ. ಆದ್ರಿಂದ ನಮ್ಮ ಹಿರಿಯವರು ಹೇಳ್ತಾರೆ, ರಾತ್ರಿ ಹೊತ್ತು ಗಿಡದ ಕೆಳಗೆ ಮಕ್ಕಬೇಡ್ರಿ ಅಂತ ಹೇಳ್ತಾರೆ. ಕಾರಣ ಏನು, ಆಕ್ಸಿಜನ್ನು ಹೆಚ್ಚು ಬಿಡುಗಡೆ ಮಾಡೋದ್ರಿಂದ ನಮಗೆ ಉಸಿರಾಟ ತೊಂದರೆ ಆಗ್ತದೆ. ಆದ್ದರಿಂದ ರಾತ್ರಿ ಹೊತ್ತಿನಲ್ಲಿ ಗಿಡದ ಕೆಳಗೆ ಮಲ್ಕೋಬಾರದು. ಆದ್ರೆ ತುಳಸಿ ಏನಿದೆಯಲ್ಲ, ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡೋದ್ರಿಂದ ಇದರಲ್ಲಿ ಔಷಧಿ ಗುಣಗಳು ಇದ್ದಾವೆ. ಇದರ ರಸವನ್ನ ಏನ್ ಮಾಡ್ತೀವಿ, ಕಸ್ತೂರಿ ಗುಳಿಗೆ ಒಳಗೆ ತೇದು ಇದರ ರಸವನ್ನ ಹಾಕೊಂಡು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಹಾಕಿದ್ರೆ ಕೆಮ್ಮು ಕಡಿಮೆ ಆಗ್ತದೆ. ಇದು ಇದು ಅನೇಕ ರೋಗಗಳಿಗೂ ಕೂಡ ಔಷಧಿ ಗುಣ ಇರೋದ್ರಿಂದ ನಮ್ಮ ಹಿರಿಯರು ಇದನ್ನ ಪೂಜ್ಯ ಭಾವನೆಯಿಂದ ಪೂಜೆ ಮಾಡ್ತಾರೆ. ಅದು ಬೆಳಗಿನ ಜಾವದಲ್ಲಿ ಹೆಚ್ಚು ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡ್ತೈತೆ ಅಂತ ಇದು. ಅದಕ್ಕೆ ನಮ್ಮ ಹಿರಿಯವರು ಅಂಗಳದಲ್ಲಿ ಬೆಳಗ್ಗೆ ಮುಂಜಾನೆ ನಾಲ್ಕೂವರೆಗೆ ಎದ್ದು ರಂಗೋಲಿ ಹಾಕಿ ಪೂಜೆ ಮಾಡ್ತದೆ. ಕಾರಣ ಇಷ್ಟೇನೆ, ನಮಗೆ ಪರಿಸರದ ಶ್ವಾಸಕೋಶಗಳು ಅಂತ ಯಾವ್ದು ಕರಿತೀವಿ, ಸಸ್ಯಗಳನ್ನ ಪರಿಸರದ ಶ್ವಾಸಕೋಶಗಳು ಅಂತ ಕರಿತೀವಿ ನಾವು. ಇಡೀ ಪ್ರಕೃತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ತೆಗೆದುಕೊಂಡು ಹಿಂಗ ಆಮ್ಲಜನಕವನ್ನು ಒದಗಿಸೋವು ಸಸ್ಯಗಳೇ. ಆದ್ದರಿಂದ ಎಲ್ಲ ಕಡೆಗೂ ಸಸ್ಯಗಳನ್ನ ಬೆಳೆಸ್ಬೇಕು.
ಸರ್, ಬೇವಿನ ಮರದ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್.
ಹಾ, ಇದು ಬೇವು ಇದೆಯಲ್ಲ, ಬೇವಿನ ಮರ ಇದು. ಇದರ ಎಲೆಗಳನ್ನ ನೋಡ್ರಿ, ಎಷ್ಟು ನೀಟಾಗಿ ಪಾರ್ಶ್ವದಲ್ಲಿ ಸಮಮಿತಿಯಲ್ಲಿ ಬರ್ತದೆ, ಆಕೃತಿಗಳು ಸಮಮಿತಿಯಲ್ಲಿ ಇರ್ತದೆ. ನಾವು ಬಿಡಿಸಿದ್ರು ಕೂಡ ಅಷ್ಟು ಚಂದ ಬಿಡಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಎಷ್ಟು ಎಲೆಗಳಿದಾವೆ, ಈ ಎಲೆಗಳಲ್ಲೇನೆ ಸಸ್ಯಗಳು ಆಹಾರ ತಯಾರು ಮಾಡ್ಕೊಳ್ತದೆ. ಇದು ನಮ್ಮ ನಾಡಿನ, ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಳೀತಕ್ಕಂಥ ಮರ ಅಂದ್ರೆ ಬೇವು. ಸಾಮಾನ್ಯ ಅತಿ ಹೆಚ್ಚು ಉಷ್ಣ ಪ್ರದೇಶ ಇದ್ರೂ ಕೂಡ ಉಷ್ಣ ಪ್ರದೇಶದಲ್ಲಿ ಬೆಳೀತದೆ. ಇದರಲ್ಲಿ ಔಷಧಿ ಗುಣಗಳು ಇದ್ದಾವೆ. ನಮ್ಮ ಜಾನಪದರು ಹೇಳ್ತಾರೆ, ಹಾಡಿದೆಯಲ್ಲ, ಬ್ಯಾಸಾಕಿ ದಿವಸಾಕ ಬೇವಿನ ಮರ ತಂಪ ಅಂತ ಹೇಳಿ. ಮರಗಳಲ್ಲಿ ಅತೀ ತಂಪಾಗಿ ನೆರಳನ್ನು ಕೊಡ್ತದೆ ಮತ್ತು ಒಳ್ಳೆಯ ಗಾಳಿಯನ್ನು ಕೂಡ ಕೊಡ್ತೈತೆ ಅದು. ಆದ್ದರಿಂದ ಇದನ್ನ ನಮ್ಮ ಹಿರಿಯರು ಏನ್ ಮಾಡ್ತಾರೆ, ಇದನ್ನ ಪೂಜೆ ಮಾಡ್ತಿದ್ರು. ಬೇವಿನ ಮರವನ್ನು ಇವತ್ತಿಗೂ ಪೂಜೆ ಮಾಡ್ತಾರೆ ನಮ್ಮಲ್ಲಿ. ಅದ ಇದರ ಸೊಪ್ಪೇನಿದೆಯಲ್ಲ, ವಿಷ ಇದೆ ತಿಂದ್ರೆ. ಆದ್ರೆ ಇದು ಔಷಧಿ ಗುಣ ಇರೋದ್ರಿಂದ ಸರ್ವ ರೋಗಗಳಿಗೂ ಕೂಡ ಇದು ಬರ್ತದೆ. ಇದನ್ನ ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳಲ್ಲಿ ಬಾಣತಿಯರು ಇರ್ತಾರಲ್ಲ, ಅವ್ರು ಹಡ್ದಾಗ ಏನ್ ಮಾಡ್ತಾರೆ, ಈ ಬೇವಿನ ಸೊಪ್ಪು ಮತ್ತು ಅರಿಶಿಣ ಇದನ್ನ ರುಬ್ಬಿ ಮೈಗೆಲ್ಲ ಹಚ್ಚಿಕೊಳ್ತಾರೆ ಅವರು. ಯಾಕೆ ಚರ್ಮ ರೋಗಗಳು ಬರಬಾರ್ದು ಅಥವಾ ಮಗುವಿಗೆ ನನ್ನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಮಗುವಿಗೆ ಹೋಗಬಾರ್ದು ಅಂತೇಳಿ ನಮ್ಮ ಹಿಂದಿನವರು ಇದನ್ನ ರುಬ್ಬಿ ಅರಿಶಿಣ ಜೊತೆಗೆ ರುಬ್ಬಿ ಹಚ್ಚಿಕೊಳ್ತಾ ಇದ್ರು. ಇದು ಔಷಧಿ ಗುಣ ಇದೆ. ಇದರ ಬೀಜವೂ ಕೂಡ ಔಷಧಿ ಗುಣ ಇದೆ. ಅನೇಕ ಸಸ್ಯಗಳಿಗೆ ಬರ್ತಕ್ಕಂಥ ಕೀಟನಾಶಕಗಳನ್ನು ಸಿಂಪಡಿಸಲಿಕ್ಕೆ ಬೇವಿನ ಮರದಿಂದ ಬೇವಿನ ಎಣ್ಣೆಯನ್ನು ತಯಾರು ಮಾಡ್ತಾರೆ. ಆ ಬೇವಿನ ಎಣ್ಣೆಯನ್ನ ಸಸ್ಯಗಳಿಗೆ ಬಂದಿರತಕ್ಕಂಥ ರೋಗಗಳಿಗೆ ಸಿಂಪಡಿಸಿದ್ರೆ ವಾಸಿ ಆಗ್ತದೆ. ಅದರ ಬೇವಿನ ಹಿಂಡಿಯನ್ನು ಕೂಡ ಎದಕ್ಕೆ ಮಾಡ್ತಾರೆ ನಮ್ಮ ರೈತರು? ಪೈರುಗಳಿಗೆ ಉಪಯೋಗ ಮಾಡ್ತಾರೆ. ಹೊಲಗದ್ದೆಗಳಲ್ಲಿ ಭತ್ತಕ್ಕೆ, ಆಮೇಲೆ ಕಬ್ಬು, ಇತರ ಬೆಳೆಗಳಿಗೆ ಬೆಳಿಲಿಕ್ಕೆ ಬೇವಿನ ಹಿಂಡಿಯನ್ನು ಕೂಡ ಗೊಬ್ಬರವನ್ನಾಗಿ ಬಳಸ್ತಾರೆ. ಇದನ್ನು ಸ್ವಲ್ಪ ದಿನನಿತ್ಯ ಒಂದು ಎಲೆ ತಿಂದ್ರೆ ನಮ್ಮಲ್ಲಿರ್ತಕ್ಕಂಥ ರೋಗಗಳ ರೋಗ ನಿರೋಧಕ ಶಕ್ತಿ ಹೆಚ್ಚು ಬರುತ್ತದೆ. ಯಾವುದಕ್ಕೆ? ಬೇವಿಗೆ.
ಬೇವಿನ. ಸರ್, ಉಗಾದಿ ದಿನ ಬೇವು ಬೆಲ್ಲ ಯಾಕೆ ತಿಂತೀವಿ ಸರ್?
ಹ್ಮ್ ಬೇವು ನಾನು ಆಗ್ಲೇ ಹೇಳಿದೆ, ಬೇವು ಇದು ಒಂದು ಔಷಧಿ ಗುಣನೂ ಇದೆ, ಕಹಿನೂ ಇದೆ. ಹೌದಾ? ನಮ್ಮ ಜೀವನದಲ್ಲಿ ಕಹಿನೂ ಇರಬೇಕು, ಹೌದಾ, ಸಿಹಿನೂ ಇರಬೇಕು ಅಂತ ಹೇಳಿ ಎರಡನ್ನ ಕೂಡಿಸಿ ತಿಂತಾರೆ. ಒಂದೇನಿದೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಕೂಡಿದರೆ ಲವಣಗಳನ್ನು ಉಂಟು ಮಾಡ್ತದೆ. ಹಾಗೆ ಇದೇನಾಗ್ತದೆ, ಕಹಿ ಇರ್ತದೆ, ಆಮೇಲೆ ಅದು ಸಿಹಿ ಇರ್ತದೆ. ಎರಡನ್ನು ಒಂದುಗೂಡಿಸಿದ್ರೆ ದೇಹಕ್ಕೆ ಹಿತವಾಗಿರತಕ್ಕಂಥ ಉಷ್ಣತೆಯನ್ನ ಕಾಪಾಡತಕ್ಕಂಥದ್ದು ಇರೋದ್ರಿಂದ ಇದನ್ನು ಬೇವು ಬೆಲ್ಲವಾಗಿ ತಿಂತಾರೆ. ಬೇಸಿಗೆಯಲ್ಲಿ ಬೇವು ಮತ್ತು ಬೆಲ್ಲವನ್ನ ತಿನ್ನೋದು ಕಾರಣ ಏನು ಅಂತಂದ್ರೆ, ನಮ್ಮ ಹಿಂದಿನವರು ಯಾವ ಯಾವ ಋತುಮಾನಗಳಿಗೆ ತಕ್ಕಂತೆ ಆಹಾರವನ್ನು ಬದಲಾವಣೆ ಮಾಡ್ಕೊಳ್ತೀವಿ. ಯುಗಾದಿ ದಿವಸನೇ ಯಾಕೆ ತಿಂತೀವಿ ಅಂತ ಹೇಳಿದ್ರೆ, ಬಿಸಿಲು ಹೆಚ್ಚಿರುತ್ತದೆ ಪ್ರಮಾಣ, ಅದರ ತಂಪನ್ನು ಮಾಡಿ ದೇಹದ ತಂಪುಗೊಳಿಸ್ಲಿಕ್ಕೆ ಬೇವು ಮತ್ತು ಬೆಲ್ಲವನ್ನು ಎರಡನ್ನೂ ಮಿಶ್ರಣ ಮಾಡಿ ನಾವು ತೆಗೆದುಕೊಳ್ಳೋದ್ರಿಂದ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡ್ತದೆ.
ಹುಣಸೆ ರಸ ಕೂಡ ತಂಪು ಮತ್ತೆ ಪಿತ್ತವನ್ನು ಕಡಿಮೆ ಮಾಡ್ತದೆ. ಅದಕ್ಕೆ ಹುಣಸೆ ರಸದಲ್ಲಿ ಹಾಕೊಂಡು ಕುಡಿತೀವಿ ನಾವು ಬೇವು ಬೆಲ್ಲ.
ಹ್ಮ್ ಅಲ್ಲಿ ಒಂದು ಇದೆ ನೋಡ್ರಿ,
ಎಲೆ ಒಂದ್ ಎಲೆ ಶುರು ಮಾಡ್ಬೇಕು ಈ ಒಂದು ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆ ತನಕ ಅಲ್ಲ, ಒಂದ್ ತಿಂಗಳು ಒಂದ್ ಎಲೆ ಒಂದ್ ದಿನ, ಎರಡನೇ ದಿನ ಎರಡ್ ಎಲೆ, ಮೂರನೇ ದಿನ ಮೂರ್ ಎಲೆ, ಹಿಂಗ್ ಮೂವತ್ತ್ ಎಲೆ ಆಗ ತನಕ ತಿನ್ಬೇಕು. ಮತ್ತೆ ಅಲ್ಲಿಂದ ಒಂದು ಡೌನ್ ಮಾಡ್ಕೊಂತ ಹೋಗ್ಬೇಕು. ಈ ಎರಡ್ ತಿಂಗಳು ಈ ಎಲೆಗಳನ್ನ ತಿಂದ್ಬಿಟ್ರೆ ಆ, ಈ ವರ್ಷದಲ್ಲಿ ಹಾವು ಕಡಿದ್ರೆ, ಚೇಳು ಕಡಿದ್ರೆ ಏನೇ ಆಗ್ಲಿ ವಿಷ ಇರೋದಿಲ್ಲ. ಆಮೇಲೆ ಇನ್- ಅದು
ನಂಜು ನೀವು ನಿರೋಧಕ, ನಂಜು ನಿರೋಧಕ ಇದು.
ಸರ್, ಈ ಬಾಳೆ ಗಿಡದ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹಾ, ಬಾಳೆ ಗಿಡ ಸಾಮಾನ್ಯವಾಗಿ ನಮ್ಮ ಹಂಪೆ, ಕಮಲಾಪುರ, ಕಂಪ್ಲಿ ಸುತ್ತಮುತ್ತ ಬೆಳೀತಕ್ಕಂಥ ಹೆಚ್ಚು ವಾಣಿಜ್ಯ ಬೆಳೆ ಇದು. ಹೌದಾ? ಬಾಳೆ ಬಾಳೆಹಣ್ಣು ಎಲ್ಲರಿಗೂ ಪ್ರೀತಿನೇ. ಹೌದಾ? ಬಾಳೆಗೆ ಬೀಜಗಳಿದಾವ? ಇಲ್ಲ. ಅದು ಹೆಂಗೆ ತನ್ನ ಸಂತಾನೋತ್ಪತ್ತಿ ಮಾಡ್ತತೆ ಅಂತ ಹೇಳಿದ್ರೆ, ಪಕ್ಕದಲ್ಲಿ ಕಂದುಗಳನ್ನ ಬೆಳೆಸ್ತದೆ. ಮರಿ ಬಂದದ್ ನೋಡಿ ಪಕ್ಕದಲ್ಲಿ, ಆ ಕಂದುಗಳನ್ನ ತಗೊಂಡೋಗಿ ರೈತರು ಬೇರೆ ಕಡೆಗೆ ಬೆಳೆಗೆ ಮತ್ತೊಂದು ಹೊಸ ಬೆಳೆಯನ್ನ ಬೆಳೀತಾರೆ. ಬಾಳೆಗೆ ಒಂದೇ ಗೊನೆ, ಆಮೇಲೆ ಒಂದೇ ಸಾರಿ ಅದು ಒಂದು ಗೊನೆ ಬಿಟ್ಟ ಮೇಲೆ ಮತ್ತೆ ಬಾಳೆ ಅದನ್ನ ಕಡ್ದು ಹಾಕ್ಬಿಡ್ತಾರೆ.
ಸರ್, ಅದ್ರೊಳಗೆ ಯಾಕೆ ಸರ್ ಊಟ ಮಾಡ್ತಾರ ಬಾಳೆ ಎಲೆ?
ಹ್ಮ್ ಬಾಳೆದೆಲೆ ಊಟ ಅಂತ ಕರೀತಾರೆ. ಹಸಿರು ಅಂದ್ರೆ ಎಲ್ಲರಿಗೂ ಪ್ರೀತಿ ಇರ್ತದೆ ಮತ್ತು ಅಗಲವಾಗಿರ್ತದೆ. ಅದರಲ್ಲಿ ಯಾವುದೇ ಈಗ ಬೇವಿನ ಎಲೆ ಹೆಂಗೆ ವಿಷ ಇರ್ತದೋ ಹಂಗೆ ಯಾವುದೇ ವಿಷ ಪದಾರ್ಥಗಳು ಅದರಲ್ಲಿ ಇರೋದಿಲ್ಲ. ಅಗಲವಾಗಿರೋದ್ರಿಂದ ಅದನ್ನ ಊಟಕ್ಕಾಗಿ ಬಳಸ್ತಾರೆ. ಬಾಳೆದೆಲೆ ಊಟ ಅಂತ ಕರೀತಾರೆ. ಹೌದಾ?
ಇದು ಬ್ರಯೋಫಿಲಮ್ ಅಂತ ಹೇಳಿ ಸಸ್ಯ. ಇದು ಇದು ತನ್ನ ಎಲೆಗಳ ಮೂಲಕ ವಂಶಾಭಿವೃದ್ಧಿಯನ್ನು ಮಾಡಿಕೊಳ್ತದೆ. ಈ ಅಂಚಿನ ತುದಿಯಲ್ಲಿ ಕುಣಿಗಳು ಇದಾವಲ್ಲ, ಕಪ್ಪು ಕಪ್ಪು ಕುಡಿಗಳು, ಇಲ್ಲಿ ಹೊಸ ಸಸ್ಯಗಳು ಸಾಮಾನ್ಯವಾಗಿ ಬೆಳೆದಿದೆ ನೋಡಿ, ಒಂದು ಸಸ್ಯ ಬೆಳೆದಿದೆ. ಈ ರೀತಿ ತನ್ನ ವಂಶಾಭಿವೃದ್ಧಿಯನ್ನು ಮಾಡ್ತದೆ. ಸಾಮಾನ್ಯವಾಗಿ ಕಬ್ಬು ಇದೆಯಲ್ಲ, ಅದು ಗೆಣ್ಣುಗಳ ಮೂಲಕ ತನ್ನ ವಂಶಾಭಿವೃದ್ಧಿಯನ್ನು ಮಾಡ್ತದೆ. ಬೆಳೆದ ಮೇಲೆ ಹೂ ಬಿಡ್ತದೆ, ಅಲ್ಲಿ ಒಂದು ಕಾಯಿ, ಇದು ಸೆಣಬಿನ ಬೀಜ ಬರ್ತಲ್ಲ, ಗಿಳಿಗಿಂಚಿದ್ದಂಗೆ ಆ ರೀತಿ ಬರ್ತದೆ ಇದು ಮೇಲ್ಗಡೆ. ಇದೇ ರೀತಿ ಬ್ರಹ್ಮಕಮಲವು ಕೂಡ ಎಲೆಗಳಲ್ಲಿ ತನ್ನ ವಂಶಾಭಿವೃದ್ಧಿಯನ್ನು ಮಾಡ್ಕೊಳ್ತದೆ.
ಸರ್, ಇದು ಯಾವ ಗಿಡ?
ಇದು ನಿಮಗೆ ಕಾಣೋದಂಗೆ ಈಚಲು ಗಿಡ ಬರ್ತದ, ಅದೇ ರೀತಿ ಇದೆ. ಇದು ಉತ್ತತ್ತಿದು, ಉತ್ತತ್ತಿ ಗಿಡ ಇದು. ಇದರ ಮುಂದೆ ಚೂಪಾದ ಮುಳ್ಳುಗಳು ಇರ್ತವೆ. ಇದನ್ನ ಉತ್ತತ್ತಿ ಕೂಡ ಬೆಳೀತದೆ. ಅದರ ಜೊತೆಗೆ ಇದರ ಎಲೆಗಳೇನಿದಾವಲ್ಲ, ಪೊರಕೆಯನ್ನಾಗಿ ಕೂಡ ಮಾಡ್ತಾರೆ ಇದನ್ನು ತಗೊಂಡು ಹಳ್ಳಿಗಳಲ್ಲಿ. ಹೌದಾ? ಇದು ಉತ್ತತ್ತಿದು. ಸಾಮಾನ್ಯವಾಗಿ ಉತ್ತತ್ತಿ ಬೆಳೆಯೋದು ಸಾಮಾನ್ಯವಾಗಿ ಮರುಭೂಮಿ ಪ್ರದೇಶದಲ್ಲಿ, ಅರಬ್ ಕಂಟ್ರಿ ಒಳಗೆ ಹೆಚ್ಚಾಗಿ ಖರ್ಜೂರ ಅಂತ ಹೇಳ್ತೇವಲ್ಲ ನಾವು, ಅದು ಉತ್ತತ್ತಿದೆ ಮೊದಲು ಆ, ಹಸಿ ಇದ್ದಾಗ ಖರ್ಜೂರ ಅನ್ಸ್ಕೊಳ್ತದೆ. ಅದು ಒಣಗಿದ ಮೇಲೆ ಏನಾಗ್ತದೆ, ಉತ್ತತ್ತಿ ಆಗ್ತದೆ. ಇದು ನಂದಿ ಬಟ್ಲು ಅಂತೇಳಿ ಈ ಹೆಣ್ಮಕ್ಳು ರಜದ ಹೂ ಮುಡ್ಕೊಂತಾರಲ್ಲ, ಹಂಗಿರ್ತದೆ ಹೂವು. ಇದು ಬೆಳ್ಳಗೆ ಹರಳಿ ಇರ್ತದೆ. ಇದರಲ್ಲಿ ಕೂಡ ಔಷಧಿ ಗುಣ ಇದೆ. ನಮಗೆ ಕಣ್ಣು ಬೇನೆ ಬಂದ್ರು, ಮದ್ರಾಸ್ ಐ ಅಂತ ಬರ್ತಾವಲ್ಲ, ಆಮೇಲೆ ಕಣ್ಣಲ್ಲಿ ಪಿಚ್ಚು ಬರ್ತಿರ್ತದೆ, ಕಣ್ಣು ಕೆಂಪಾಗಿರ್ತತಲ್ಲ, ಇದು ಹೂವಿಂದು ಚೆನ್ನಾಗಿ ತೊಳೆದು ಸ್ವಚ್ಛವಾದ ಬಟ್ಟೆಯಲ್ಲಿ ಕಣ್ಣಿನಲ್ಲಿ ಎರಡು ಹನಿ ಹಾಕಿದ್ರೆ ಕಣ್ಣಿನ ರೋಗ ನಿವಾರಣೆ ಆಗ್ತದೆ. ಆದ್ದರಿಂದ ಇದನ್ನ ನಂದಿ ಬಟ್ಲು ಅಂತ ಕರೀತಾರೆ. ಉದಾಹರಣೆಗೆ ನಮ್ಮ ಸಾರಿ ಕೂಡ ಇದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದೀವಿ ಅವರಿಗೆ.
ಮೇಡಮ್ ಏನಂತಾರೆ, ಇನ್ನು ಇವ್ರನ್ನ ಎಷ್ಟೇ ಕರ್ಕೊಂಡು ಹೋಗಿ ನೋಡ್ತೀವಿ.
ನಾನು ಒಂದ್ ಟೈಮು ಮನೆಯಿಂದ ಸ್ಕೂಲಿಗೆ ಬರ್ಬೇಕಾದ್ರೆ ಬೈಕ್ ಮೇಲೆ ಬರ್ಬೇಕಾದ್ರೆ
ಆಮೇಲೆ ನಾಲ್ಕುವರೆಗೆ ಅಲ್ಲಿಂದ ಹಂಗೆ ಡಿಸ್ಪೋಸ್ ಆಗ್ತಾರೆ ಇವ್ರನ್ನ.
ಎಷ್ಟು ಮೂರು ಮೂರುವರೆಗೆ ಬಿಟ್ಬಿಡೋಣ.
ಕಣ್ಣಿಗೆ ಹುಳ ಬಡ್ದಿತ್ತು. ಹುಳ ಬಡ್ದಾಗ ಅದು
ಹಾ, ಅಷ್ಟ್ ಮಾಡೋಣ ಸರ್.
ಹ್ಮ್
ಏನಾಯ್ತು, ಫುಲ್ ಕೆಂಪಗಾಗ್ಬಿಡ್ತು.
ಯಾಕಂದ್ರೆ ಇವ್ರನ್ನ ಕರ್ಕೊಂಡೋಗಿ ನಾವು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿ, ನಾವ್ ಹಂಗೆ ಹೋಗಿ ಅಲ್ಲಿ ನಾವು ಉಳ್ಕೊಂಡು ಮಕ್
ಕೆಂಪದಾಗದ ನಾನು ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಡು ಕೂಡ ಬಂದೆ.
ಹ್ಮ್
ನಾಲ್ಕುವರೆಗೆಲ್ಲ ಡಿಸ್ಪೋಸ್ ಆಗ್ತೀವಿ
ಅದು ಡಾಕ್ಟರ್ ಹತ್ರ
ಹ್ಮ್
ಸರ್.
ಕೊಟ್ಟಿರ್ತಕ್ಕಂಥ ಮೆಡಿಸಿನ್ ಕೂಡ ಹಾಕ್ಯಂತ ಇದ್ದೆ ಡ್ರಾಪ್ಸ್.
ನಾಳೆದೊಂದು ಕ್ಲಿಯರ್ ಇಲ್ಲ ಸರ್ ನಮಗೆ. ಟೆಂತ್ ಇಂದು ಎಷ್ಟು ಯಾವ ಟೈಮಿಂಗ್ ಹೇಳ್ತೀವಿ?
ಅದ್ರ ಜೊತೆಗೇನೆ ಸರ್
ಏನ್ ಹೇಳಿದ್ರು ಅವ್ರು?
ಅವ್ರದ್ದು ಎರಡು ಗಂಟೆಗೆ ಐತೆ ಸರ್ ಎಕ್ಸಾಮ್.
ಕೇಳಿದ್ರು, ಯಾಕೆ ಇಷ್ಟು ಕೆಂಪಗಾಗಿದೆ ಅಂತ ಕೇಳಿದಾಗ,
ಹ್ಮ್
ಮತ್ತೆ ಅವ್ರ ಹುಡುಗರು ಯಾವಾಗ ಬರ್ಬೇಕು?
ಆ ಇಲ್ಲ ಸರ್, ನಾನು ಬೈಕ್ ಮೇಲೆ ಬರ್ತಾ ಇದ್ದೆ,
ಮತ್ತೆ ಪೇಪರ್ ಕೊಡೋದು ಯಾವಾಗ ಕೊಡ್ತಾರೆ ಅವರು?
ಅದೇ
ಒಂದು ಹುಳ
ಅದು ಈಗ ಹೇಳಿಲ್ಲ.
ಅದು ರಮೇಶ್ ಸರ್ ಕೇಳ್ಕೊಂಬ ಅಂತ ಕೇಳ್ಕೊಂಡೆ ಬಂದಿಲ್ಲ ಇವಾಗ.
ಕಡ್ದಿತ್ತು, ಹಿಂಗಾಯ್ತು ಸರ್ ಅಂತ ಕೇಳಿದಾಗ ಸರ್ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ಒಂದು ಹೂವಿನ
ಕೇಳ್ರಿ, ಯಾರು ಅವರು ಕನ್ಸರ್ನ್ ಯಾರು ಅದಾರ ಅವ್ರನ್ನ ಕೇಳ.
ಸಿ ಆರ್ ಪಿ.
ಹ್ಮ್ ಸಿ ಆರ್ ಪಿ ಏನು ಎಲಿಬೇನೆ ಅವರು.
ಹೂವನ್ನ ತಂದು ಒಂದು ಬಟ್ಟೆಯಲ್ಲಿ ಸಾರೆ ಆ ಹಿಂಡ್ಬಿಟ್ಟು
ನಾವೇನಾದ್ರೂ ಮತ್ತೆ ಈಗ ಎಂಟಕ್ಕೆ ಚಾಲು ಮಾಡಿವಿ
ಹಾ, ಬೇಡ
ಕಣ್ಣಿಗೆ ಒಂದ್ ಎರಡ್ ಮೂರು ಡ್ರಾಪ್ಸ್
ಅಂದ್ರೆ ಮತ್ತೆ ಬೇಡ,
ಗದಗ ಅಂತಾನೆ ಕೇಳ್ತಾರೆ.
ಬೇಡ.
ಎರಡು ಅಂದ್ರೆ ಎರಡಕ್ಕೆ.
ಬಿಟ್ಟಾಗ ಅದನ್ನ ಕಂಟಿನ್ಯೂ ಒಂದ್ ಎರಡ್ ಮೂರ್ ದಿನ
ಅವ್ರಿಗೆ ಹೇಳಿನಿ ಸರ್, ಸರಸ್ವತಿ
ಅಲ್ಲ ಸರ್, ಈಗ ಹುಡುಗರು ಬರ
ತಗೊಂಡೆ,
ರೆಡಿ.
ಅದನ್ನು ಹೇಳಿವಿ ನಾವೀಗ
ಆಮೇಲೆ ಸರಿ ಹೋಯ್ತು.
ಹ್ಮ್.
ಹುಡುಗರಿಗೆ. ಮತ್ತೆ.